ಒಮ್ಮೆ ಆರೋಗ್ಯಕರವಾಗಿ ಏನಾದರೂ ತಿನ್ನಬೇಕು ಅನ್ನಿಸಿದರೆ ಅಥವಾ ಫಂಕ್ಷನ್ಗಳಲ್ಲಿ ಮಾಡೋಕ್ಕೆ, ಮನೆಯಲ್ಲಿ ಹಬ್ಬ ಇದ್ದಾಗ ಮಾಡೋಕ್ಕೆ ಕೋಸಂಬರಿ, ಅದರಲ್ಲೂ ಹೆಸರು ಕಾಳು ಕೋಸಂಬರಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅತೀ ಸಿಂಪಲಾಗಿ ಈಸಿಯಾಗಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. Sreeman's Kitchenಗೆ ಸ್ವಾಗತ. ನಾನು ಮಾನಸ. ಈ ಹೆಸರು ಕಾಳು ಕೋಸಂಬರಿ ಮಾಡೋಕ್ಕೆ ನಾನಿಲ್ಲಿ ಮೊದಲು ಒಂದು ಬೌಲಿಗೆ 1 ಕಪ್ ಆಗುವಷ್ಟು ನೆನೆಸಿ ಮೊಳಕೆ ಬರಿಸಿದ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಒಂದು ಬೌಲು ತುರಿದ ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬೌಲು ತುರಿದ ಸೌತೆಕಾಯಿನ ನಾನಿಲ್ಲಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೀಗ ಒಂದು ಅರ್ಧ ಬೌಲು ತೆಂಗಿನ ತುರಿನ ಸೇರಿಸ್ತಾ ಇದ್ದೀನಿ. ಹಾಗೆ ಹಸಿಮೆಣಸು ಸಣ್ಣ ಹೆಚ್ಚಿ ಖಾರಕ್ಕೆ ಇದಕ್ಕೆ ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣ ಹೆಚ್ಚಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ತುರಿದಿದ್ದನ್ನು ಕೂಡ ಒಂದು ಚಮಚ ಇದಕ್ಕೆ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಇದಕ್ಕೆ ಇಲ್ಲಿ ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಒಂದು ಚಮಚ ಲಿಂಬು ರಸನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು 2 ಚಮಚ ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು ಇಷ್ಟನ್ನು ಹಾಕಿ ಒಂದೊಳ್ಳೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚಂದ ಬೆರೆಸಬೇಕು. ಈಗ ಈ ಕೋಸಂಬರಿ ರೆಡಿಯಾಗಿದೆ. ಅತೀ ಕಡಿಮೆ ಸಮಯದಲ್ಲಿ ಒಂದೊಳ್ಳೆ ಹೆಲ್ದಿ ಕೋಸಂಬರಿ ಅಂದರೆ ಈ ಹೆಸರು ಕಾಳಿನ ಕೋಸಂಬರಿ. ನೀವು ಇದನ್ನು ಆಗಾಗ ಮಾಡಿಕೊಂಡು ತಿಂತಾಯಿರಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.